ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಯಾವುದೇ ಕಾರಣಕ್ಕೂ ರಾಜೀನಾಮೆ ಕೊಡುವ ಪ್ರಶ್ನೆ ಇಲ್ಲ ಎಂದು ಶಾಸಕ ಶರತ್ ಬಚ್ಚೇಗೌಡ ತಿಳಿಸಿದ್ದಾರೆ ಹೊಸಕೋಟೆ ತಾಲೂಕಿನ ಬೈಲನರಸಾಪುರ ಗ್ರಾಮದಲ್ಲಿ ಮಾತನಾಡಿದ ಅವರು ಡಿಸೆಂಬರ್ ಇಪ್ಪತ್ನಾಲ್ಕರಂದು ಬರುವ ವರದಿಯಲ್ಲಿ ಯಾವುದೇ ರೀತಿ ಕಪ್ಪು ಚುಕ್ಕೆ ಇಲ್ಲದೆ ಹೊರಬರುತ್ತಾರೆ ಇದು ಮಸಿ ಬೆಳೆಯುವ ಷಡ್ಯಂತ್ರವಾಗಿದ್ದು ಇದಕ್ಕೆ ಯಾವುದೇ ರೀತಿಯ ಫಲ ಸಿಗುವುದಿಲ್ಲ ಸತ್ಯದಾಪರ ಜಯ ದೊರೆಯಲಿದೆ ಈಗಾಗಲೇ ಬಿಜೆಪಿಯ ಕೋಮುವಾದ ಬಗ್ಗೆ ಕೇಂದ್ರದಲ್ಲಿ ರಾಹುಲ್ ಗಾಂಧಿ ಹಾಗೂ ಮಲ್ಲಿಕಾರ್ಜುನ ಖರ್ಗೆ ಅವರು ಹೋರಾಡುತ್ತಿದ್ದಾರೆ ಇಡೀ ರಾಜ್ಯದಾದ್ಯಂತ ಒಬ್ಬ ಮುಖ್ಯಮಂತ್ರಿಗಳ ಧ್ವನಿ ಹರಡದೆ ಎಂದರೆ ಅದು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ಧ್ವನಿಯಾಗಿದೆ ಈ ಧ್ವನಿಯನ್ನ ಮೊಟಕುಗೊಳಿಸುವ ದುರ್ದೇಶದಿಂದ ರಾಜ್ಯಪಾಲರನ್ನ ದುರುಪಯೋಗ ಮಾಡಿಕೊಳ್ಳುತ್ತಿದ್ದಾರೆ ಎಂದು ಆರೋಪಿಸಿದ್ರು ಕರ್ನಾಟಕ ಇವತ್ತು ಬಿಜೆಪಿಯ ಕೋಮುವಾದ ಮನುವಾದದ ವಿರುದ್ಧವಾಗಿ ಕೇಂದ್ರದಲ್ಲಿ ರಾಜೀವ್ ಗಾಂಧಿ ನಮ್ಮ ರಾಹುಲ್ ಗಾಂಧಿ ಅವರು ಮತ್ತೆ ಮಲ್ಲಿಕಾರ್ಜುನ ಖರ್ಗೆ ಸಾಹೇಬರು ಹೋರಾಡ್ತಾ ಇದ್ದಾರೆ ಅದ್ರ ಜೊತೆಗೆ ರಾಜ್ಯಗಳಲ್ಲಿ ನಾವು ನೋಡಿದ್ರೆ ಯಾವುದಾದ್ರೂ ಒಬ್ಬ ಮುಖ್ಯಮಂತ್ರಿಗಳ ಧ್ವನಿ ಈ ರಾಜ್ಯಾದ್ಯಂತ ಹರಡಿದ್ರೆ ಅದು ಸನ್ಮಾನ್ಯ ಸಿದ್ದರಾಮಯ್ಯ ಅವರ ಧ್ವನಿ ಆ ಧ್ವನಿನ ಇವತ್ತು ಅವರು ಮೊಟಕೊಳಿಸ್ಬೇಕು ಅನ್ನೋ ಒಂದು ದುರುದ್ದೇಶದಿಂದ ಪ್ರಪ್ರಥಮವಾಗಿ ಅವ್ರ ಮೇಲೆ ಕರ್ನಾಟಕ ರಾಜ್ಯದ ಸರ್ಕಾರದನ್ನ ಪತನಗೊಳಿಸಬೇಕು ಅನ್ನೋಂಥ ಒಂದು ದೃಷ್ಟಿಯಲ್ಲಿ ಫಸ್ಟು ಆಪರೇಷನ್ ಗಮನ ಮಾಡಿ ಎಮ್ ಎಲ್ ಎಗಳನ್ನ ಪ್ರಯತ್ನ ಮಾಡಿದ್ರು ಅದು ವಿಫಲ ಆದಾಗ ಇಡಿ ಐಡಿನ ಬಿಟ್ಟು ಇ ಡಿ ಐ ಟಿನೂ ವಿಫಲ ಆದಾಗ ಇವಾಗ ರಾಜ್ಯಪಾಲರ ಕಚೇರಿನ ಬಳಸ್ಕೊಂಡು ಇವತ್ತು ಸನ್ಮಾನ್ಯ ಸಿದ್ದರಾಮಯ್ಯ ಅವ್ರನ್ನ ಮುಖ್ಯಮಂತ್ರಿ ಸ್ಥಾನದಿಂದ ತೆಗೆಯಂತ ಪ್ರಯತ್ನ ಮಾಡ್ತಾರೆ ನೂರು ಮೂವತ್ತಾರು ಜನ ಸೇರಿ ನಾವು ಆಯ್ಕೆಯಾಗಿದ್ದೀವಿ ಇವತ್ತರೆಗೂ ಕೂಡ ಸ್ಪಷ್ಟವಾಗಿ ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯವ್ರ ಮೇಲೆ ಏನು ಆಪಾದನೆ ಹೇಳಿ ಸ್ಪಷ್ಟವಾಗಿ ಹೇಳಿಲ್ಲ ಆರೋಪಗಳ ಮೇಲೆ ಇಲ್ಲ ಸಲ್ಲದ ಆರೋಪಗಳನ್ನ ಇವತ್ತರೆಗೂ ಯಾವ ಯಾವೊಂದು ಆಪಾದನೆಗೂ ಕೂಡ ಸಾಕ್ಷಿ ಆಧಾರ ಇಲ್ಲ ಅವ್ರ ಹಿಂದೆಗಡೆ ನಾವೆಲ್ಲರೂ ಕೂಡ ನಿಂತಿದ್ದೀವಿ ಮಾನ್ಯ ಮುಖ್ಯಮಂತ್ರಿಗಳು ರಾಜೀನಾಮೆ ಕೊಡೋಂಥ ಯಾವುದೇ ಒಂದು ಕಾರಣ ಕೂಡ ಇಲ್ಲ ಸನ್ನಿವೇಶನೂ ಕೂಡ ಇಲ್ಲ ಅಗತ್ಯ ಕೂಡ ಇಲ್ಲ ಯಾವುದೇ ಆದಂಥ ಪ್ರಕರಣ ಆಗಿಲ್ಲ ಹಗರಣ ಇಲ್ಲ ನೂರಕ್ಕೆ ನೂರು ನಾವೆಲ್ಲರೂ ಇದ್ದಿದ್ದೀವಿ ಕರ್ನಾಟಕ ರಾಜ್ಯ ಜನತೆ ಆಶೀರ್ವಾದ ಕೂಡ ಅವ್ರ ಮೇಲಿದೆ ಅವರು ರಾಜೀನಾಮೆ ಕೊಡೋಂಥ ಯಾವುದೇ ಒಂದು ಪರಿಸ್ಥಿತಿ ಇಲ್ಲ ಅಗತ್ಯ ಇಲ್ಲ ಇಪ್ಪತ್ನಾಲ್ಕನೇ ತಾರೀಕು ಇಪ್ಪತ್ನಾಲ್ಕನೇ ತಾರೀಕು ಏನು ವರದಿ ಬರುತ್ತೆ ಆ ವರದಿಯಲ್ಲಿ ಕೂಡ ನೂರಕ್ಕೆ ನೂರು ನಮಗೆ ಹತ್ತನೇ ತಾರೀಕು ಏನು ವರದಿ ಬರದಿಯಲ್ಲಿ ಕೂಡ ನೂರಕ್ಕೆ ನೂರು ನಮ್ಗೆ ವಿಶ್ವಾಸ ಇದೆ ಕ್ಲೀನ್ ಚಿಟ್ಟಲ್ಲಿ ಯಾವುದೇ ಒಂದು ಕೂಡ ಕಪ್ ಚುಕ್ಕೆ ಇಲ್ಲದೆ ಅವ್ರು ಹೊರಗೆ ಬರ್ತಾರೆ ಇದು ಮಸ ಮಸಿ ಬಳಿ ಷಡ್ಯಂತ್ರ ಈ ಷಡ್ಯಂತ್ರ ಯಾವುದೇ ಕಾರಣಕ್ಕೂ ಇದಕ್ಕೆ ಫಲ ಸಿಗೋದಿಲ್ಲ ನ್ಯಾಯ ಜಯವಾಗುತ್ತೆ ಸಿದ್ದರಾಮಯ್ಯ ಅವರು ಹೊರಗೆ ಬರ್ತಾರೆ ಮುಖ್ಯಮಂತ್ರಿಗಳಾಗಿ ಮುಂದುವರಿತಾರೆ